Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದೀರಾ, ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಪ್ರೀತಿಯಲ್ಲಿ ಏನು ನಡೀತಾ ಇದೆ, ಯಾವ ಮನಸ್ಸಿನ ಮಾತುಗಳನ್ನು ಆ ವ್ಯಕ್ತಿ ನಿಮ್ಮ ಹತ್ರ ಹೇಳ್ಕೋತಾ ಇಲ್ವೋ, ಆ ಭಾವನೆಗಳೇನು, ಇದು ಎಲ್ಲದನ್ನು ಫೈಂಡ್ ಔಟ್ ಮಾಡೋದಕ್ಕೆ ನಾನು ನಿಮಗೋಸ್ಕರ ಕ್ಯಾಂಡಲ್ ರೀಡಿಂಗ್ ತೊಗೊಂಬಂದಿದ್ದೀನಿ. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಒಂದು ಸ್ವಲ್ಪ ನೀವು ಸ್ಟಾರ್ಟಿಂಗ್ ನೋಡುವಾಗಲೇ ಗೊತ್ತಾಗತ್ತೆ, ಇದು ನನಗೆ ಅನ್ವಯ ಆಗತ್ತಾ, is this my love reading ಅಂತ. ಹಾಗೇನಾದರೂ ಅನಿಸಿದ್ರೆ ಮಾತ್ರ ಕಂಟಿನ್ಯೂ ವಾಚಿಂಗ್. ನೀವು ನಿಮ್ಮನ್ನು ಫೋರ್ಸ್ಫುಲ್ಲಿ ಫಿಟ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಆಮೇಲೆ ನಿಮಗನ್ಸುತ್ತೆ ನಾನಿದು ನೀನಿದು ಈ ಥರ ನನಗೆ ಕಮೆಂಟ್ಸಲ್ಲಿ ನೀವು ತಿಳಿಸ್ತೀರಾ, ಈ ಥರ ಅಲ್ಲ ಆ ಥರ ಅಲ್ಲ ಅಂತ. ಆ ಥರ ಡೌಟ್ ಇರೋರು ಪೇಯ್ಡ್ ಪರ್ಸ್ನಲ್ ರೀಡಿಂಗ್ಸ್ನ ತಗೊಂಡು ನಿಮ್ಮ ಡೌಟ್ಸ್ನ ಕ್ಲಿಯರ್ ಮಾಡ್ಕೋಬಹುದು. ಇದು ಒಂದು ಜನರಲ್ ಕಾಮನ್ ಎಲ್ಲರಿಗೂ ಮಾಡುವಂತಹ ರೀಡಿಂಗ್ ಆಗಿರುತ್ತೆ. ಮೈಟ್ ಬಿ 100% ನಿಮಗೇನೆ ಮ್ಯಾಚ್ ಆಗಬೇಕು ಅಂತ ರೂಲ್ಸ್ ಇಲ್ಲ. ಇದರಲ್ಲಿ 30, 40, 50 ಈ ಥರ ಪರ್ಸೆಂಟೇಜಲ್ಲಿ ಒಬ್ಬೊಬ್ರಿಗೂ ಒಂದೊಂದು ಮ್ಯಾಚ್ ಆಗುತ್ತೆ. ಹಾಗಾಗಿ ನಾನು ಹೇಳೋದು ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ ಅಂತ. 100% ನಿಮಗೆ ಮ್ಯಾಚ್ ಆಗೋ ಥರ ಬೇಕು ಅಂದರೆ take paid personal readings. Okay, ಈ ಒಂದು ರೀಡಿಂಗ್ ನಾನು ಶುರು ಮಾಡುವಾಗ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ, ಅವರ ಜೊತೆಗೆ ಕಳೆದಂತಹ ಒಳ್ಳೆಯ ಸಮಯನ ಯೋಚನೆ ಮಾಡಿ, ಅವರ ಹೆಸರನ್ನು 3 ಟೈಮ್ಸ್ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳಿ, ಅಥವಾ ನೀವು ಅವರು ಜೊತೆಗಿರುವಂತಹ ಫೋಟೋಸ್ನ ನೋಡಿ, ಅವ್ರು ಕೊಟ್ಟಿರೋ ಗಿಫ್ಟನ್ನು ನೋಡಿ. ಓಕೆ, ಆ್ಯಂಡ್ ಇದು ತುಂಬ ಜನ ಕಮೆಂಟ್ ಮಾಡ್ತೀರಾ, ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿರೋರಿಗೆ ಮಾಡಿ, ಲವರ್ಸಿಗೆ ಮಾಡಿ, ಹಸ್ಬೆಂಡ್ ವೈಫಿಗೆ ಮಾಡಿ. ಇದು ಯಾವ ವ್ಯಕ್ತಿ ಬಗ್ಗೆ ನೆನಪಿಸ್ಕೋತಾ ಇದ್ದೀರಾ ನೀವು, ಯಾವುದೇ ಪೊಸಿಷನ್ ಯಾವುದೇ ಸಿಚುವೇಶನಲ್ಲಿರಿ ಅದ್ರ ಬಗ್ಗೆ ಇಲ್ಲಿ ಏನು ನೀವು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಯಾವ ವ್ಯಕ್ತಿ ನೆನಪಿಸ್ಕೋತೀರಾ ಅವ್ರ ಭಾವನೆಗಳಾಗಿರುತ್ತೆ ಇದು. Okay, without wasting time let us start.
Thank you. Okay, ನಿಮ್ಮ ವ್ಯಕ್ತಿ, ನಿಮ್ಮ ಪರ್ಸನ್ ಯಾವುದೋ ಒಂದು ವಿಲೇಜ್ ಸೈಡ್ ಹೋಗಿರುವಂಥದ್ದು, ಮೇ ಬಿ ಅವರ ಸ್ವಂತ ಊರು ಹಳ್ಳಿ ಆಗಿರಬಹುದು, ವಿಲೇಜ್ ಆಗಿರಬಹುದು, ಅಥವಾ ರೀಸೆಂಟಾಗಿ ಅವರು ಪಂಚೆ ಶಲ್ಯ ಉಟ್ಕೊಂಡು ಫೋಟೋಸ್ ಅಪ್ಲೋಡ್ ಮಾಡಿರೋದು, ಅಥವಾ ಸಾರಿ ಉಟ್ಕೊಂಡು ಲಂಗ ದಾವಣಿ ಹಾಕ್ಕೊಂಡು ಫೋಟೋ ಅಪ್ಲೋಡ್ ಮಾಡಿರುವಂಥದ್ದು ಇರಬಹುದು. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಅದಾದಮೇಲೆ ನಿಮ್ಮ ಮಧ್ಯೆ ಜಗಳ ಶುರುವಾಗಿದ್ದು. ಮೈಟ್ ಬಿ ನೀವು ಇದು ನನಗೆ ಹೇಳಿಲ್ಲ ನೀನು, ಅಥವಾ ನೀನು ಅಲ್ಲಿ ತುಂಬ ಖುಷಿಯಾಗಿದೆಯಾ, ನನ್ನ ಬಗ್ಗೆ ಯೋಚನೆ ಮಾಡಲ್ಲ, ಅಥವಾ ನೀನು DP change ಮಾಡು, ಈ ರೀತಿಯ ಒಂದು ವಿಚಾರದಲ್ಲಿನೇ ನಿಮ್ಮಿಬ್ಬರ ಮಧ್ಯೆ ಜಗಳ ಮನಸ್ತಾಪ ಬಂದಿರುವಂಥದ್ದಿದೆ, ಅಥವಾ ಅದನ್ನು ನೀವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರೋದೇ ಪ್ರಾಬ್ಲಮ್ ಆಗಿರುವಂಥದ್ದಿದೆ. ಇದು ನಿಮ್ಮ ಮಧ್ಯ ಒಂದು ಬಿರುಕನ್ನು ತಂದು ಕೊಟ್ಟಿದೆ. ಈ ವ್ಯಕ್ತಿ ಇತ್ತೀಚೆಗೆ ಓವರ್ ಈಟಿಂಗ್ ಮಾಡ್ತಾ ಇದ್ದಾರೆ, ತಿನ್ನೋದು ಜಾಸ್ತಿ ಆಗಿದೆ ಅಂತ ಅನಿಸುತ್ತೆ. ಹಾಗೆಯೇ ಅವರು ಮುಂಚೆ ಥರ ಆ್ಯಕ್ಟಿವ್ ಆಗಿ ಇಲ್ಲ. ಎಷ್ಟೋ ಸತಿ ಅವ್ರು ಹೇಳ್ತಾಯಿದ್ರು, ಫ್ಯೂಚರ್ ಬಗ್ಗೆ ತುಂಬ ತಲೆ ಕೆಡಿಸ್ಕೋಬಾರ್ದು, ನಾವು ಒಳ್ಳೇದು ಮಾಡಿದ್ರೆ ನಮ್ಗೆ ಒಳ್ಳೇದಾಗತ್ತೆ, ಇದರಿಂದ ಚಿಂತೆ ಮಾಡೋದ್ರಿಂದ ಏನೂ ಆನ್ಸರ್ ಸಿಗಲ್ಲ, ಈ ಥರ ಹೇಳ್ತಿದ್ದಂಥ ವ್ಯಕ್ತಿ ಎಷ್ಟೋ ಪ್ರಶ್ನೆಗಳಿಗೆ ಇವಾಗ ಅವ್ರ ಹತ್ರ ಆನ್ಸರೇ ಇಲ್ಲ. ನೀವು ಯಾಕೆ ನನ್ನ ಅವಾಯ್ಡ್ ಮಾಡ್ತಿದ್ದೀರಾ? ಆನ್ಸರ್ ಇಲ್ಲ. ನೀವು ಯಾಕೆ ದೂರ ಇದ್ದೀರಾ? ಆನ್ಸರ್ ಇಲ್ಲ. ಅಥವಾ ನೀವು ನನ್ನನ್ನು ಬೇಜಾರು ಯಾಕೆ ಮಾಡ್ತಾಯಿದ್ದೀರಾ ಅಥವಾ ಹರ್ಟ್ ಮಾಡ್ತಿದ್ದೀರಾ ಅಂದರೆ ಅವರು it's common ಅನ್ನುವಂಥದ್ದು. ಇಲ್ಲಿ ಏನಾಗ್ತಿದೆ ಅಂದರೆ, ಮುಂಚೆ ಆ ವ್ಯಕ್ತಿ ಫೋರ್ಸ್ಫುಲ್ಲಾಗಿ ನಿಮ್ಗೆ ಅರ್ಥ ಆಗೋವರೆಗೂ ಆ ವಿಷಯನ ಬಿಡ್ತಾ ಇರಲಿಲ್ಲ. ಅಂದರೆ ನೀನು ಅರ್ಥ ಮಾಡ್ಕೋಬೇಕು, ಪ್ರೀತಿಯಲ್ಲಿ ಈ ಥರ ಇರುತ್ತೆ, ಆಮೇಲೆ ಅಡ್ಜಸ್ಟ್ ಮಾಡ್ಕೋಬೇಕು, ಸ್ಯಾಕ್ರಿಫೈಸ್ ಮಾಡಬೇಕು, ಈ ಥರ ಎಲ್ಲ ಹೇಳ್ತಿದ್ದಂಥ ವ್ಯಕ್ತಿ ಈಗ ಸ್ವಂತ ಅವರ ವಿಷಯನೇ ಅವ್ರು ಅರ್ಥ ಮಾಡ್ಕೋತಾ ಇಲ್ಲ. ನಿಮಗೆ ಪದೇ ಪದೇ ಹರ್ಟ್ ಮಾಡುವಂಥದ್ದು, ನಿಮಗೆ ಪದೇ ಪದೇ ಕ್ವಶನ್ ಮಾಡುವಂಥದ್ದು. ಮೇಲಾಗಿ ಏನಂತಿದ್ದಾರೆ ಅಂದರೆ, ನಿನ್ನ ಕೆಲಸದಲ್ಲಿ ನೀನು ಬ್ಯುಸಿ ಆಗು, ನೀನು ಇಲ್ಲ ಸಲ್ಲದ ಯೋಚನೆ ಮಾಡಬೇಡ. ಮುಂಚೆ ನಿಮ್ಮ ಕೆಲಸದಲ್ಲಿ ನೀವು ಬ್ಯುಸಿ ಇದ್ರಿ, ಸ್ಟಡಿ ಮಾಡ್ತಿದ್ರು, ವರ್ಕ್ ಮಾಡ್ತಿದ್ರು, ಒಟ್ಟಿನಲ್ಲಿ ನೀವು ಬ್ಯುಸಿ ಇದ್ರಿ. ಆ ಟೈಮಲ್ಲೇ ಈ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬಂದಿದ್ದು ಆ್ಯಂಡ್ ನಿಮ್ಮಿಬ್ಬರ ಪರಿಚಯ ಆಗಿದ್ದು ಒಂದು ಒಳ್ಳೆ ಸ್ನೇಹದಿಂದ. ಆಮೇಲೆ ನಿಮ್ಮ ಮ್ಯಾಚ್ ಅಂದರೆ ನಿಮ್ಮ ಗುಣಗಳು ಕೂಡುತ್ತೆ, ಅಂದರೆ ಮಾತು ಚೆನ್ನಾಗಿ ಆಡ್ತೀರಾ ಅಥವಾ ಹೆಲ್ಪಿಂಗ್ ನೇಚರ್, ಈ ಥರದ್ದೆಲ್ಲ ನಿಮ್ಮ ಹೊಂದಾಣಿಕೆ ಬಂದ ಮೇಲೆ ನೀವಿಬ್ಬರು ಒಬ್ರಿಗೊಬ್ರು ಕಮಿಟ್ ಆದ್ರಿ. ಅದಾದಮೇಲಿಂದ ಮಾತು, ಟೆಕ್ಸ್ಟ್ ಮೆಸೇಜ್, ಮೀಟ್ ಆಗುವಂಥದ್ದು. ಈಗ ಎಲ್ಲದಕ್ಕೂ ಆ ವ್ಯಕ್ತಿ ಕಾರಣ ಕೊಡ್ತಿದ್ದಾರೆ, ನಾನು ಕೆರಿಯರಲ್ಲಿ ಬ್ಯುಸಿ ಇದ್ದೀನಿ.
ಈಗ ಆಗೋದಿಲ್ಲ, ನೆಕ್ಸ್ಟ್ ಟೈಮ್, ಈ ರೀತಿಯಾಗಿ ಕಾರಣ ಕೊಡ್ತಿರೋದ್ರಿಂದ ನಿಮಗೆ ಒಂದು ರೀತಿ ಭಯ, ಆತಂಕ, ಏನಾದರೂ ನಮ್ಮಿಬ್ಬರು ಮಧ್ಯ ಪ್ರೀತಿ ಕಮ್ಮಿ ಆಗಿದೆಯಾ, ಅಥವಾ ಇವ್ರು ನಿಜವಾಗ್ಲೂ ನನ್ನನ್ನು ಮೀಟ್ ಮಾಡೋದಕ್ಕೆ ಇಷ್ಟಪಡ್ತಾ ಇಲ್ವಾ, ಓವರ್ ಥಿಂಕಿಂಗ್ ಜಾಸ್ತಿ ಆಗಿದೆ ನಿಮಗೆ. ಮತ್ತೆ ಇನ್ನೊಂದೇನೆಂದರೆ, ಈ ವ್ಯಕ್ತಿ ಈ ಪ್ರೀತಿ ಶುರುವಾಗುವಾಗ ನೀನು ತುಂಬ ಮುಗ್ಧ ಅಥವಾ ಮುಗ್ಧೆ, ನಿನಗೆ ಪ್ರಪಂಚದಲ್ಲಿ ಏನಾಗ್ತಿದೆ ಅಂತ ಗೊತ್ತಾಗೋದಿಲ್ಲ, ಅದಕ್ಕೆ ನಿಂಗೆ ಎಲ್ಲರೂ ಬೇಜಾರು ಮಾಡ್ತಾರೆ, ಅದಕ್ಕೆ ನಿನಗೆ ಹರ್ಟ್ ಆಗಿದೆ, ಅಥವಾ ನಿನ್ನ ಎಕ್ಸ್ what ever, ನಿನ್ನ ಪಾಸ್ಟ್ ನಿನಗೆ ಈ ಥರ ಆಗಿರುವಂಥದ್ದು, ನೀನು ತುಂಬ ವಿಷಯಗಳನ್ನು ತಿಳ್ಕೋಬೇಕು, ಈ ಥರ ಇರಬಾರ್ದು, ಮೆಚ್ಯೂರಿಟಿಯಿಂದ ಮಾತಾಡಬೇಕು, ಇದನ್ನೆಲ್ಲ ಹೇಳ್ಕೊಟ್ಟಿದ್ದೆ ಈ ವ್ಯಕ್ತಿ. ಓಕೆ, ಅಂದರೆ ನೀನು ಇಂಪ್ರೂವ್ ಆಗಬೇಕು ಅನ್ನೋ ರೀತಿಯಲ್ಲಿ. ಈಗ ನೀವು ಲಾಜಿಕಲಿ ಕ್ವಶನ್ ಕೇಳಿದ್ರೂ ಆ ವ್ಯಕ್ತಿ ಇಲ್ಲಾಜಿಕಲ್ ಮಾತಾಡ್ತಾರೆ. ಅಂದರೆ ಎಲ್ಲಿದೆಯಾ ಅಂದರೆ ನಿನಗೆ ಯಾಕೆ ಅನ್ನುವಂಥದ್ದು, ಅಥವಾ ನೀನು ನನಗೆ ಯಾಕೆ ಹೇಳಿ ಹೋಗಿಲ್ಲ ಅಂತಂದರೆ ಅದು ನಿನಗೆ ಇಂಪಾರ್ಟೆಂಟ್ ಅಲ್ಲದೆ ಇರೋ ವಿಷಯ, ಅಥವಾ ನಿನಗೆ ಸಂಬಂಧಿಸಿಲ್ಲದೆ ಇರೋ ವಿಷಯ, ಈ ಥರ ರ್ಯಾಂಡಮ್ ಆನ್ಸರ್ಸ್, ಇಲ್ಲಾಜಿಕಲ್ ಆಗಿ ಮಾತಾಡುವಂಥದ್ದು. ಬದಲಿಗೆ ಮುಂಚೆ ಅವರು ನ್ಯಾಯ, ನೀತಿ, ನಾನು ಯಾರ ಹತ್ರನೂ ಸುಳ್ಳು ಹೇಳಲ್ಲ, ನಾನು ಇರೋದು ಹೀಗೇನೆ, ನಿನಗೆ ಹರ್ಟ್ ಆದರೂ ಪರವಾಗಿಲ್ಲ, ನೀನು ಅಡ್ಜಸ್ಟ್ ಮಾಡ್ಕೋಬೇಕು, ನನ್ನ ವ್ಯಕ್ತಿತ್ವ ಹೀಗೆ, ನಮ್ಮ ಮನೇಲಿ ನಾನು ಬೆಳೆಸಿರೋದು ಹೀಗೆ, ಈ ಥರ ಎಲ್ಲ ಹೇಳಿದಂಥ ವ್ಯಕ್ತಿ ಈಗ ಏನಾದರೂ ಕ್ವಶನ್ ಕೇಳುವಾಗ, ಏನಾದರೂ ನ್ಯಾಯ ನೀತಿ ಮಾತಾಡುವಾಗ he is escaping like anything, ಅಂದರೆ ತಪ್ಪಿಸ್ಕೋತಾ ಇದ್ದಾರೆ. ಅವ್ರು ಹೇಳುವಂಥದ್ದು ನನಗೆ ಟೈಮ್ ಕೊಡು, ಅಥವಾ ಈ ಪರಿಸ್ಥಿತಿ ಸುಧಾರಿಸುತ್ತೆ, ಅಥವಾ ನೀನು ಫ್ರೀ ಇರೋದ್ರಿಂದ, ಅಥವಾ ನಿನಗೆ ಯಾರೋ ಹೇಳ್ಕೊಡೋದ್ರಿಂದ ನೀನು ನನ್ನ ಮೇಲೆ ಈ ರೀತಿಯ ಅಪವಾದನೆ ಹೊರಿಸ್ತೀಯಾ, ಅಥವಾ ನನ್ನ ಹತ್ರ ಈ ರೀತಿ ಕ್ವಶನ್ಸ್ನ ಕೇಳ್ತೀಯಾ, ಈ ರೀತಿಯಾಗಿ ನಿಮ್ಮ ಬಾಯಿ ಮುಚ್ಚಿಸೋದಕ್ಕೆ ಆ ವ್ಯಕ್ತಿ ಟ್ರೈ ಮಾಡ್ತಾ ಇದ್ದಾರೆ. ಕರ್ಕಾಟಕ ರಾಶಿ, ಮೇಷರಾಶಿ, ಮಿಥುನ ರಾಶಿ, ಧನಸ್ಸು ರಾಶಿ, ತುಲಾ ರಾಶಿ, ಮೀನರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಇತ್ತೀಚೆಗೆ ಈ ವ್ಯಕ್ತಿ ಯಾವುದೋ ಒಂದು ಫಂಕ್ಷನ್ ಅಟೆಂಡ್ ಮಾಡಿರುವಂಥದ್ದಿದೆ. ಆ ಫಂಕ್ಷನ್ ಫೋಟೋ ಅಪ್ಡೇಟ್ ಮಾಡಿರಬಹುದು, ಮೇ ಬಿ ಅದು ಫ್ಯಾಮಿಲಿ ಫಂಕ್ಷನ್ ಆಗಿರ್ಬೋದು, ಅಥವಾ ಪಾಲಿಟಿಕ್ಸ್ ಟೈಪ್ಸ್ ಸ್ಟೇಜ್ ಮೇಲಿನ ಫೋಟೋ ಇದೆ. ಅಲ್ಲಿ ಆ ವ್ಯಕ್ತಿ ತುಂಬ ಪ್ರೌಡ್ ಫೀಲ್ ಮಾಡ್ತಿದ್ದಾರೆ, ತುಂಬ ಖುಷಿಯಾಗಿದ್ದಾರೆ ಆ್ಯಂಡ್ ಎಲ್ಲರ ಜೊತೆ ಚೆನ್ನಾಗಿದ್ದಾರೆ. ಬಟ್ ನಿಮ್ಮ ಹತ್ರ ಮಾತ್ರ ಅವರು ಓಪನ್ ಆಗಿ ಏನೂ ಹೇಳ್ಕೊತಾ ಇಲ್ಲ, ಏನೂ ಮಾತಾಡ್ತಾ ಇಲ್ಲ. ನಿಮ್ಗೆ ಅನ್ನಿಸ್ತಾ ಇದೆ ಅವರ ಪ್ರಪಂಚದಲ್ಲಿ ಅವರು ತುಂಬ ಖುಷಿಯಾಗಿದ್ದಾರೆ, ನಾನು ಮಾತ್ರ ಈ ಪ್ರೀತಿಲಿ ದುಃಖ ಪಡ್ತಾ ಇದ್ದೀನಿ, ನಾನು ಮಾತ್ರ ಸಂಕಷ್ಟದಲ್ಲಿದ್ದೀನಿ, ಈ ಪ್ರೀತಿ ಯಾಕೆ ಈ ಥರ ನನಗೆ ಸತಾಯಿಸ್ತಾ ಇದ್ದಾರೆ ಇವರು ಅನ್ನುವಂಥದ್ದು.
ಮುಂಚೆ ಎಲ್ಲ ನಿಮ್ಮ ಫೋನ್ ಬ್ಯುಸಿ ಬಂದಾಗೆಲ್ಲ ಈ ವ್ಯಕ್ತಿ ತುಂಬ ಕೋಪ ಮಾಡ್ಕೋತಾ ಇದ್ರು, ತುಂಬ ಕ್ವಶನ್ಸ್ನ ಕೇಳ್ತಾಯಿದ್ರು. ಎಷ್ಟೋ ಸತಿ ನಿಮಗೆ ವಾರ್ನ್ ಸಹ ಮಾಡಿದ್ದಾರೆ, ಯಾರ ಫೋನು ಬರಬಾರ್ದು ಅಥವಾ ನಿನ್ನ ಹಳೆ ಫ್ರೆಂಡ್ಸ್ನ ನೀನು ಬಿಟ್ಬಿಡಬೇಕು ಅಂತ. ಬಟ್ ಈಗ ಹೆಂಗಾಗಿದೆ ಅಂದರೆ, ನೀವೇ ಇವಾಗ ಹೊಸೊಬ್ರನ್ನ ಫ್ರೆಂಡ್ ಮಾಡಿ, ಹೊಸೊಬ್ರು ಅಂದರೆ ಹಳೆ ಫ್ರೆಂಡ್ಸ್ನ ನೀವು ಯಾರು ಮಾತಾಡೋದು ಬಿಟ್ಟಿದ್ರೋ ಅವರು, ಅಥವಾ ನಿಮ್ಮ ಕಸಿನ್ ಸಿಸ್ಟರ್ಸ್ ಬ್ರದರ್ಸ್ನ ಮಾತಾಡೋದು ಬಿಟ್ಟಿದ್ರು ಅವರು, ಮತ್ತೆ ಅವ್ರ ಹತ್ರ ಮಾತಾಡ್ತಾ ಇದ್ದೀರಾ. ಮತ್ತು ನಿಮ್ಗೆ ಅನಿಸ್ತಾ ಇದೆ, ಪಾಪ ಇವ್ರನ್ನೆಲ್ಲ ನಾನು ಎಷ್ಟೋ ವರ್ಷಗಳು ಮಾತಾಡಿಸಿಲ್ಲ ಅಥವಾ ಇಗ್ನೋರ್ ಮಾಡಿದ್ದೆ, ಅಯ್ಯೋ ಈ ಥರ ಮಾಡಬಾರ್ದಿತ್ತು ಅಂತ ಒಂಥರ ನಿಮ್ಗೆ ಹೆಂಗೆ ಅನಿಸ್ತಾ ಇದೆ ಅಂದರೆ, ಇವ್ರ ಜೊತೆಗೂ ಚೆನ್ನಾಗಿ ಮಾತಾಡಿಕೊಂಡು ಅಥವಾ ಇನ್ನು ಮುಂದಿನ ದಿನಗಳಲ್ಲಿ ಇವರನ್ನು ಕಳ್ಕೋಬಾರ್ದು, ಈ ಥರದ್ದು ಒಂದು ರಿಯಲೈಸೇಷನ್ ಆಗ್ತಾ ಇದೆ. ಇದ್ರ ಮಧ್ಯೆ ನಿಮ್ಗೆ ಅನ್ನಿಸ್ತಾ ಇದೆ, ನಾನು ತಪ್ಪು ಮಾಡಿದೆ ಅನಿಸುತ್ತೆ, ಅಥವಾ ನಾನೇ ಚೇಂಜ್ ಆಗಬಾರ್ದಿತ್ತು, ಈ ವ್ಯಕ್ತಿಗೋಸ್ಕರ ನಾನು ಎಲ್ಲ ರೀತಿಯಲ್ಲೂ ಚೇಂಜ್ ಆದೆ, ಈವನ್ ಫ್ರೆಂಡ್ಶಿಪ್, ಫೋನ್ ನಂಬರ್ ಅಥವಾ ಒಳ್ಳೆತನ, ಸ್ಯಾಕ್ರಿಫೈಸ್. ಬಟ್ ಈಗ ಆಪಾದನೆ ಎಲ್ಲ ನನ್ನ ಮೇಲೆ ಬರ್ತಿದ್ದು. ಮೇಲ್ ಫೀಮೇಲ್ ಯಾರಾದರೂ ಆಗಿರಬಹುದು, ಹುಡುಗಿ ಅಂತಲೇ ಅಲ್ಲ, ಹುಡುಗ ಅಂತಲೇ ಅಲ್ಲ. ಬಟ್ ಆ ವ್ಯಕ್ತಿ ಕಡೆಯಿಂದ ಕಂಪ್ಲೀಟ್ಲಿ ನಿಮ್ಮ ಮೇಲೇ ಬ್ಲೇಮ್ ನಡೀತಾ ಇರೋವಂಥದ್ದು ವೆರಿ ಕ್ಲಿಯರ್. ಸೊ ಇದು ಪ್ರೀತಿಯಲ್ಲಿ ಏನು ನಡೀತಿದೆ ಅನ್ನೋದ್ರ ಬಗ್ಗೆ ಇರುವಂತಹ ರೀಡಿಂಗ್ ಆಗಿತ್ತು. I hope you enjoyed, ನಿಮಗೆ ಇದು ಇಷ್ಟ ಆಗಿದೆ ಅಂತ. ಹಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.